ಲಕ್ಕೊಂಡಹಳ್ಳಿ ಸಮೀಪ ಇರುವ ಏಳೂರಿನ ದೊಡ್ಡ ಕಾಟೇರಮ್ಮ ದೇವಿಯ ವಾರ್ಷಿಕ ಪೂಜಾ ಸಮಾರಂಭ, ಸಾವಿರಾರು ಭಕ್ತಾದಿಗಳು ಭಾಗಿ, ಅನ್ನಪ್ರಸಾದ ಸ್ವೀಕಾರ. ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಎಂಬಂತೆ ನೂರಾರು ವರ್ಷಗಳಿಂದ ನಾಲ್ಕು ಕಲ್ಲಿನ ಮಂಚಿಕೆ ಆಕಾರದ ಗುಡಿಯಲ್ಲಿ ದೊಡ್ಡ ಕಾಟೇರಮ್ಮ ದೇವಿಯನ್ನು ಪೂಜಿಸುತ್ತಾ ಬಂದು ಕಾಲಾಂತರವಾಗಿ ಪುಟ್ಟ ಗುಡಿ ನಿರ್ಮಿಸಿದರು. ಅದು ಕೂಡ ಶಿಥಿಲಗೊಂಡ ನಂತರ ಇಲ್ಲಿ ಹರಕೆಯನ್ನು ಕಟ್ಟಿ ಒಳ್ಳೆಯದಾಗಿರುವ ಈಡೇರುವ ಭಕ್ತಾದಿಗಳ ಸಹಕಾರದಿಂದ ಇಂದು ಸುಂದರವಾದ ದೇವಾಲಯ ನಿರ್ಮಾಣವಾಗಿದ್ದು, ಕಳೆದ ಹಲವಾರು ವರ್ಷಗಳಿಂದ ಜನವರಿ ಮಾಸದಲ್ಲಿ ವಾರ್ಷಿಕ ಪೂಜಾ ಮಹೋತ್ಸವನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ತಾಯಿಗೆ ವಿಶೇಷ ಅಲಂಕಾರ ಪೂಜೆಗಳನ್ನು ಸಲ್ಲಿಸಿ ಬಲಿಯನ್ನು ನೀಡಿ ಸುಮಾರು 5,000ಕ್ಕೂ ಹೆಚ್ಚು ಭಕ್ತಾದಿಗಳಿಗೆ ಬೆಳಗಿನಿಂದ ಸಂಜೆಯವರೆಗೆ ಇಲ್ಲಿ ಪ್ರಸಾದದ ವ್ಯವಸ್ಥೆಯನ್ನು ಮಾಡಲಾಗುತ್ತೆ. ಇಷ್ಟೆಲ್ಲ ಪೂಜಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವ ಈ ದೇವಾಲಯದಲ್ಲಿ ಯಾವುದೇ ರೀತಿಯ ಪೂಜಾರಿಗಳಿಲ್ಲ. ಸ್ವಯಂ ಭಕ್ತರೇ ತಾವೇ ಪೂಜೆ ಮಾಡಿಕೊಂಡು ತಾಯಿಯಲ್ಲಿ ಹರಕೆ ಕಟ್ಟಿಕೊಳ್ಳುತ್ತಾರೆ. ಹರಕೆ ತೀರಿದ ನಂತರ ಅವರೇ ಇಲ್ಲಿ ಸ್ವಯಂ ಸೇವಕರಾಗಿ ಭಕ್ತರಾಗಿ ಪೂಜೆಗಳನ್ನು ಸಲ್ಲಿಸುವ ಪರಿಪಾಠ ಬೆಳೆದಿದ್ದು, ಇಂದು ಸಹ ಈ ದೇವಾಲಯದಲ್ಲಿ ವಾರ್ಷಿಕ ಪೂಜಾ ಮಹೋತ್ಸವವನ್ನು ಹಮ್ಮಿಕೊಂಡು 5,000 ಮಂದಿಗೆ ಅನ್ನದಾನವನ್ನು ಮಾಡಿದರು. ಇನ್ನು ಎಲ್ಲ ಸೇವೆಗಳು ಕೂಡ ಭಕ್ತಾದಿಗಳ ಸಹಕಾರದಿಂದಲೇ ಆಗುತ್ತದೆಂದು ಕಲಾವಿದರು, ಪೂಜಾ ವ್ಯವಸ್ಥಾಪನಾ ಸಮಿತಿಯ ಸದಸ್ಯರಾದ ಅಶ್ವತ್ಥಪ್ಪನವರು ತಿಳಿಸಿದ್ದಾರೆ. ಹಿರಿಯ ಮುಖಂಡರಾದ ಮುನೇಗೌಡರವರು, ಯುವ ಮುಖಂಡರಾದ ಮಂಜುನಾಥ್ರವರು ಮಾತನಾಡಿ ದೇವಾಲಯದ ಇತಿಹಾಸ ಮತ್ತು ದೊಡ್ಡ ಕಾಟೇರಮ್ಮ ದೇವಿಯ ಮಹಿಮೆಯನ್ನು ಕೂಡ ತಿಳಿಸಿದರು. ಇನ್ನು ಈ ಸಂದರ್ಭದಲ್ಲಿ ಹಿರಿಯ ಮುಖಂಡರು, ಕಲಾವಿದರು ಆದ ಅಶ್ವತ್ಥಣ್ಣನವರು, ಬಚ್ಚಣ್ಣನವರು, ಪಾಪಣ್ಣ, ಮಂಜುನಾಥ್, ಮುನಿಯಾಂಜಿನಪ್ಪ, ಮುನಿವೆಂಕಟಪ್ಪ, ಪದ್ಮಾವತಿ ಮಂಜುನಾಥ್, ಶ್ರೇಯಸ್, ಕೃಷ್ಣಪ್ಪ, ಸೊನ್ನೇಗೌಡ, ಶಾಮಿಯಾನ ಮಂಜುನಾಥ್, ಹೇಮಂತ್ ಕುಮಾರ್, ಸಂತೋಷ್, ಲಕ್ಕೊಂಡಹಳ್ಳಿ ಮಂಜುನಾಥ್, ನೌಕೋಲ್ ರಾಮಾಂಜಿ, ಶ್ರೀರಾಮ್ ಪೈಂಟರ್, ರಾಮಾಂಜನಪ್ಪ, ಪ್ರದೀಪ್, ಮಾಜಿ ಅಧ್ಯಕ್ಷರಾದ ಆನಂದ್, ಸುರೇಶ್ ಸೇರಿದಂತೆ ಹಲವಾರು ಮುಖಂಡರುಗಳು ಭಕ್ತಾದಿಗಳ ಸಹಕಾರದಿಂದ ಈ ವಾರ್ಷಿಕ ಪೂಜಾ ಮಹೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು.
ಇಲ್ಲಿ ನಮ್ಮದು ಹೊಸಕೋಟೆ ತಾಲೂಕು ಲಕ್ಕೊಂಡಹಳ್ಳಿ ಗ್ರಾಮ ಇದು. ಈ ದೇವಸ್ಥಾನ ಕಾಟೇರಮ್ಮನ ದೇವಸ್ಥಾನ ಅಂತೇಳಿ ಸುಮಾರು ಒಂದು 7-8 ವರ್ಷದಿಂದ ನಾವು ಏಳೂರು ಗ್ರಾಮಸ್ಥರು ಸೇರಿ ಭಕ್ತಾದಿಗಳಿಂದ ಇದು ಮಾಡಿ ಕಲೆಕ್ಷನ್ ಮಾಡಿ ಎಲ್ಲ ಸೇರಿ ನಾವು ಒಂದು ಕಾರ್ಯ ಮಾಡ್ತಾ ಇದ್ದೀವಿ. ಇದ್ರಕ್ಕ ಏಳೂರು ಗ್ರಾಮಸ್ಥರು ಬಂದು ಎಲ್ಲ ಸಹಕಾರಿಗಳು ನಮ್ಗೆ ಧನ ಸಹಾಯಕ, ಹಣ ಸಹಾಯಕ, ಭಕ್ತಾದಿಗಳು ಬಂದು ನಮ್ಗೆ ಸಹಾಯ ಮಾಡಿ 5 ವರ್ಷ, 7 ವರ್ಷ, 8 ವರ್ಷದಿಂದ ನಾವು ಇದೇ ಥರ ಇರಲಿ, ಇದೇ ಥರ ನಾವು ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ.
ನಾವು ಇದು ಹುಡುಗರ್ಕಿಂತ ನಾವು ಹುಡುಗ ಮೊದಲಿಂದ ಚಿಕ್ಕ ದೇವಸ್ಥಾನ ಇತ್ತಿದು. ಅದನ್ನ ಅಷ್ಟು ಇಂಪ್ರೂವ್ ಮಾಡಿದ್ವಿ. ಮೊದಲು ಸುಮಾರು ಮಾಡಿದ್ವಿ, ದೇವ್ರ ಪ್ರತಿಷ್ಠಾಪನೆ ಮಾಡ್ತಿದ್ವಿ. ಆಮ್ಯಾಕ ಅದೇನೋ ಅಷ್ಟು ಭಿನ್ನ ಆಗ್ಬಿಟ್ಟು ತಿರ್ಗಾ ದೊಡ್ಡದಾಗಿ ಈ ದೇವಸ್ಥಾನ ಮಾಡಿ ಜನಗಳು ಬೇಜಾನ್ ಜನ ಸಪೋರ್ಟ್ ಮಾಡಿ ಈ ದೇವಸ್ಥಾನ ಕಟ್ಟಿ, ಇದಕ್ಕೆ ದೇವಸ್ಥಾನಕ್ಕೆ ಇಲ್ಲೊಂದು ಕಲ್ಯಾಣಿ ಇದೆ, ಈ ದೇವಸ್ಥಾನದ ಕಲ್ಯಾಣಿ ಇದೆ ಅಲ್ಲಿ. ಆ ಕಲ್ಯಾಣಿನಿಂದ ಈ ದೇವಸ್ಥಾನ ಅವತ್ತಿಂದ ಚೆನ್ನಾಗಿ ನಡೀತಾ ಇದೆ. ನಾವು ಹೆಚ್ಚು ಕಮ್ಮಿ ಒಂದು 15 ವರ್ಷದಿಂದ ಮಾಡ್ತೀವಿ. ವರ್ಷ ವರ್ಷನೂ ಏನೋ ವರ್ಷ ಈ ತಿಂಗಳನಾಗ ಮಟನ್ ಊಟ ಎಲ್ಲ ಧಾನ್ಯಗಳು ಕೊಟ್ಟಿದ್ದೆಲ್ಲ ತಗೊಂಬಂದು ಬೇಯಿಸಿ ಮಾಡ್ತೀವಿ. ಅಷ್ಟು ಇದು ಇದು ಮಾಡ್ತಾ ಇದ್ದೀವಿ. ಒಳ್ಳೇದಾಗ್ತದೆ. ಬೇಜಾನ್ ಜನ ಬಂದು ಹೋಗ್ತಾ ಇದ್ರು. ಮೊದಲು ಇಲ್ಲೇ ನಡೀತಾ ಇತ್ತು ಪೂಜೆ. ಇವಾಗೆಲ್ಲ ಬೇರೆ ನಾವೆಲ್ಲ ಪೂಜೆ ಇವು ಇಲ್ಲ, ಪೂಜಾ ಇಲ್ಲ. ಇಲ್ಲಿ ಬಾಗಿಲು ಬೆಳಗ್ಗೆ ತೆಗೆದಾಕ್ಬಿಡ್ತೀವಿ. ಬಂದವರೆಲ್ಲ ಪೂಜೆ ಮಾಡ್ಕೊಂಡು ಅವ್ರ ಪಾಡ್ಕ ಅವ್ರು ಹೋಗ್ತಾರೆ ಅಷ್ಟೇ. ಉಂಡಿ ಮಾಡಿದ್ವಿ, ಅಲ್ಲಿ ಉಂಡಿಗೆ ಏನಾದ್ರು 10 20 ಹಾಕಿದ್ದು ಅಲ್ಲಿ ಮಡಗಿರ್ತೀವಿ ಅಷ್ಟೇ. ಈ ಲಕ್ಕೊಂಡಳ್ಳಿ, ವೆಂಕಟಾಪುರ, ತಿಮ್ಸಂದ್ರ, ವಾಪಸಂದ್ರ, ಹಸ್ಕ್ಯಾಳ, ಸೊನ್ನೆಪುರ ಇಷ್ಟು ಜನನೂ ಸಪೋರ್ಟ್ ಮಾಡ್ತಾರೆ. ಕಮ್ಮಸಂದ್ರ ಇಷ್ಟು ಜನನೂ ಸಪೋರ್ಟ್ ಮಾಡ್ತಾರೆ ಜನ. ಇಲ್ಲಿ ಸುತ್ತಮುತ್ತ ಹೋದಾಗೇನ ಅಕ್ಕಿ ಅಕ್ಕಿ ಎಲ್ಲ ಕೊಡ್ತಾರೆ, ಮಟನ್ ತಕೊಂಬಂದು ಕೊಡ್ತಾರೆ, ಚಿಕನ್ ಕೊಡ್ತಾರೆ, ಎಲ್ಲ ತಕೊಂಬಂದು ಇಲ್ಲಿ ಮಾಡೋದಕ್ಕೆ ವರ್ಷ ವರ್ಷಕ್ಕೂ ಮಾಡ್ತಾರೆ. ಗುಡಿನೇ ಇದ್ದಿದ್ದು, ಚಿಕ್ಕದಾಗಿ ಇದ್ದಿದ್ದು ಮೊದಲು ಚಿಕ್ಕದು ಗುಡಿ ಇದ್ದಿದ್ದು. ಸುಮಾರು ನಾವು ಹುಟ್ಟಕ್ಕೋದ ಒಂದು 70-80 ವರ್ಷ ನಾವು ನೋಡಿ, ನಾವು ಇವಾಗ ನಮ್ಗೊಂದು 50, 52, 53 ವರ್ಷ ಆಗಿದೆ. ಅದಕ್ಕೆ ನಾವು ಹುಡುಗಕ್ಕೆ ಮತ್ತೆ ಗುಡಿ ಇತ್ತು ಇಲ್ಲಿ. ತಾತನ ಕಾಲದಾಗಿಂದ ಇತ್ತು ಮೊದ್ಲು. ಅದು ಇತಿಹಾಸ ಅದೇ, ಚಾನ್ ದಿವ್ಸದ ಇತಿಹಾಸ ಇದೆ. ಕಲ್ಯಾಣಿ ನೋಡಿ ಅಲ್ಲೇ ಇದೆ. ನಮ್ಮ ಹೆಸರು ಮುನೇಗೌಡ ಅಂತ.
ಮಂಜು ಅಂತ, ಲಕ್ಕೊಂಡಹಳ್ಳಿ ಗ್ರಾಮ. ಇಲ್ಲಿ ಏನ್ ತಾಯಿ ನಮ್ಮ ಅಮ್ಮ ನೆಲೆಸಿದ್ರು ಲಕ್ಕೊಂಡಹಳ್ಳಿ ಗ್ರಾಮದ ದೊಡ್ಡ ಕಾಟೇರಮ್ಮ ಅಂತ. ನಮ್ಮ ತಂದೆ ತಾಯಿ ಇರಾಗ, ನಮ್ಮ ತಾತನ ಮುತ್ತಾತನಿರ ಇದ್ದಾಗ ನಿಂಕ ಈ ದೇವಸ್ಥಾನ ಇದೆ, ಸತ್ಯ ಐತೆ. ಇಲ್ಲಿ ಯಾರೇ ಬಂದ್ರು ಏನೇ ಕೋರಿಕೆ ಕೇಳ್ಕೊಂಡು ಹೋದ್ರು ಅವ್ರಿಗೆಲ್ಲ ನೆರವೇರುತ್ತೆ. ಈ ಸಲ ಏನೋ ಒಂದು 10 ವರ್ಷ ನಿಂಕ ಇಲ್ಲಿ ಏಳೂರು ಗ್ರಾಮದವರು ಭಕ್ತಾದಿಗಳು ಏನ್ ಕೊಡ್ತಾರೆ ಅವ್ರ ಧನ ಸಹಾಯ ತಕೊಂಡು ನಾವು ಇಲ್ಲಿ ತಾಯಿ ನಮ್ಮ ಅಮ್ಮನ ಸೇವೆ ಮಾಡ್ತಾ ಇದೀವಿ. ಎಲ್ಲರಿಗೂ ಊಟ ಇನ್ನೊಂದು ಮತ್ತೊಂದೆಲ್ಲ ಹಾಕೊಂಡು ಸೇವೆ ಮಾಡ್ತಾ ಇದ್ದೀರಿ. ಇಲ್ಲಿ ಯಾರು ಪೂಜಾರಿ ದೇವಸ್ಥಾನದಲ್ಲಿ ಯಾರು ಇಲ್ಲ. ಯಾರೇ ಭಕ್ತಾದಿಗಳು ಬಂದು ಅವರೇ ಪೂಜೆ ಮಾಡ್ಕೊಂಡು ಅವರೇ ಹೋಗ್ತಾರೆ. ಪೂಜಾರಿ ಗೀಜಾರಿ ಯಾರು ಇಲ್ಲ. ತಾಯಿ ನಮ್ಮ ಅಮ್ಮನ ಬೇಡ್ಕೊಂಡು ಏನೋ ಬೇಡ್ಕೊಂಡು ಹೋಗ್ತಾರೆ, ಅವ್ರಿಗೆಲ್ಲರಿಗೂ ಒಳ್ಳೇದಾಗ್ತೈತೆ. ಮತ್ತೆ ಅವ್ರು ಮತ್ತೆ ಬಂದು ಅವರು ಮತ್ತೆ ಪೂಜೆ ಮಾಡ್ಕೊಂಡೋಗಿ ಅವ್ರ ಧನ ಸಹಾಯ ಅದು ಇದು ಎಲ್ಲ ಮಾಡ್ತಾರೆ. ಈ ತಾಯಿ ನಾವು ಅಮ್ಮನ ನಂಬದವ್ರನ್ನ ಯಾವತ್ತೂ ಕೈ ಬಿಟ್ಟಿಲ್ಲ ದೊಡ್ಡ ಕಾಟೇರಮ್ಮ. ಭಕ್ತಾದಿಗಳು ಏನು ಧನ ಸಹಾಯ ಮಾಡಿದಾರೋ ಅವತ್ತು ಗುಡಿ ಇತ್ತು, ಇವತ್ತು ನಾವು ಒಂದು ಶಿಖರ ಕಟ್ಟಿ ದೇವಸ್ಥಾನ ಕಟ್ಟಿದ್ದೀರಿ. ಎಲ್ಲರಿಗೂ ಆ ತಾಯಿ ನಮ್ಮ ಅಮ್ಮನ ಒಳ್ಳೇದ್ ಮಾಡ್ತೈತೆ. ಎಲ್ಲ ಭಕ್ತಾದಿಗಳು ದಯವಿಟ್ಟು ಬಂದು ಆ ತಾಯಿ ನಮ್ಮ ಅಮ್ಮನ ದರ್ಶನ ಮಾಡ್ಕೊಂಡು ಹೋಗ್ಬೇಕಾಗಿ ಲಕ್ಕೊಂಡಹಳ್ಳಿ ಗ್ರಾಮಸ್ಥರಿಂದ ಹಾಗೂ ಲಕ್ಕೊಂಡಹಳ್ಳಿ ಗ್ರಾಮ ಪಂಚಾಯತಿ ವೃತ್ತಿಯಿಂದ, ಏಳೂರು ವೃತ್ತಿಯಿಂದ ನಾವು ಭಕ್ತಾದಿಗಳ ಕೇಳ್ಕೊಳ್ತಾ ಇದ್ದೀವಿ. ದಯವಿಟ್ಟು ಎಲ್ಲರೂ ಬರ್ಬೇಕು.